ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪ್ರಗತಿಯತ್ತ ವಾಯುಯಾನ ಕ್ಷೇತ್ರ, ವಾಯುಯಾನ ಜಾಲ ಸುಧಾರಣೆಗೆ ಕೇಂದ್ರ ಆದ್ಯತೆ ನರೇಂದ್ರ ಮೋದಿ. ನಾಗಮಂಗಲದಲ್ಲಿ ಮೂರು ದಿನ ನಿಷೇಧಾಜ್ಞೆ, ಸದ್ಯ ಪರಿಸ್ಥಿತಿ ಶಾಂತ, ಪಟ್ಟಣದಲ್ಲಿ ಹಿರಿಯ ಅಧಿಕಾರಿಗಳ ಮೊಕ್ಕಾಂ, ಸಿಸಿ ಕ್ಯಾಮೆರಾ ದೃಶ್ಯ ಆಧರಿಸಿ ಆರೋಪಿಗಳ ಬಂಧನ. ಡಾ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿಕೆ, ಸರ್ಕಾರಿ ದಂತ ವೈದ್ಯ ಕಾಲೇಜಿನಲ್ಲಿ ಪದವಿ ಪ್ರದಾನ. ಸಿಪಿಐ(ಎಂ) ನಾಯಕ ಸೀತಾರಾಮ್ ಯೆಚೂರಿ ನಿಧನ, ಉಸಿರಾಟದ ತೊಂದರೆ ಹಿನ್ನೆಲೆಯಲ್ಲಿ ಆಗಸ್ಟ್ ಹತ್ತೊಂಬತ್ತರಂದು ಆಸ್ಪತ್ರೆಗೆ ದಾಖಲಾಗಿದ್ದ ಹಿರಿಯ ನಾಯಕ. ಪ್ಯಾರಾ ಅಥ್ಲೀಟ್ಸ್ಗೆ ಪಿಎಂ ನರೇಂದ್ರ ಮೋದಿ ಪ್ರೀತಿಯ ಆತಿಥ್ಯ. ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಪಾಲ್ಗೊಂಡ ಕ್ರೀಡಾಪಟುಗಳಿಂದ ಪ್ರಧಾನಿ ನರೇಂದ್ರ ಮೋದಿ ಭೇಟಿ, ಐತಿಹಾಸಿಕ ಸಾಧನೆ ಬಗ್ಗೆ ಶ್ಲಾಘನೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಸ್ತೆ ಗುಂಡಿ ಮುಚ್ಚಲು ಸಿಎಂ ತಾಕೀತು, ಸಿದ್ದು ಬೆಂಗಳೂರು ಪ್ರದಕ್ಷಿಣೆ, ವಿವಿಧ ಕಾಮಗಾರಿಗಳ ಖುದ್ದು ಪರಿಶೀಲನೆ. ಸೈಬರ್ ವಂಚನೆಗೆ ಸುಶಿಕ್ಷಿತರೇ ಹೆಚ್ಚು ಬಲಿ, ಸೈಬರ್ ಜಾಗೃತಿ ಕಾರ್ಯಕ್ರಮದಲ್ಲಿ ಕಳವಳ ವ್ಯಕ್ತಪಡಿಸಿದ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ. ಪಿಎಸ್ಐ ಪರೀಕ್ಷೆ ಮತ್ತೆ ಮುಂದಕ್ಕೆ, ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ನಿಗದಿಯಾಗಿದ್ದ ದಿನಾಂಕ ಬದಲು. ದ್ವಿತೀಯ ಪಿಯು ಪರೀಕ್ಷಾ ಅವಧಿ ಹದಿನೈದು ನಿಮಿಷ ಕಡಿತ. ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿ ಹಾಕಿ ದಕ್ಷಿಣ ಕೊರಿಯಾ ಎದುರು ಮೂರು ಒಂದರಿಂದ ಗೆಲುವು, ಭಾರತ ಸತತ ನಾಲ್ಕನೇ ಜಯದೊಂದಿಗೆ ಅಜೇಯ ಓಟ.